ಇಲ್ಲ, ತನಿಖೆ ನಡೀತಾ ಇದೆ.
ಹಾಂ
ನಮ್ಮ ಕಡೆಯಿಂದ ಯಾವ ಇದು ಬೇಕು, ಇನ್ಫಾರ್ಮೇಷನ್ ಬೇಕು, ಅದು ಹೇಳ್ತಾ ಇದ್ವಿ.
ಹಾಂ ಓಕೆ
ಅದೇ
ನಿಮ್ಮದು ಯಾವ ತನಿಖೆ ಸರ್? ಬುರುಡೆ ವಿಷಯದ್ದು?
ಅಥವಾ ನಿಮ್ಮ ಯೂಟ್ಯೂಬ್
ಹಾಗೇನಿಲ್ಲ, ಅದು ಎಲ್ಲ ಬರುತ್ತೆ ನನ್ನ ಸೈಡಿಂದ.
ಸರ್ ಈಗ
SIT ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ನಿಮ್ಮ ಮೊಬೈಲನ್ನು ಮೊನ್ನೆ ತಗೊಂಡಿದ್ದಾರಾ?
ಇಲ್ಲ ಇಲ್ಲ ಇಲ್ಲ, ನಾನು ನಿನ್ನೇನು ತೋರಿಸಿದ್ದೀನಿ, ಇವತ್ತು ತೋರಿಸಿದ್ದೀನಿ.
ತಗೊಂಡಿಲ್ಲ.
ಮೊಬೈಲ್ ಇದೆ, ಮೊಬೈಲ್.
ಮೊಬೈಲ್ ರಿಟ್ರೀವ್ ಮಾಡುವಂಥದ್ದು ಏನಾದರೂ ಮಾಡಿದಾರಾ? ಅಂಥದ್ದೇನಾದರೂ ಕೇಳಿ
ಇಲ್ಲ ಇಲ್ಲ, ಇದ್ರೆ ಕೊಡ್ಬೇಡಣ. ಏನೇ
ಪರಿಶೀಲನೆ ಮಾಡಿದ್ದ
ಸರ್, ನೀವು
ಹಾಂ,
ನಿಮ್ಮ ಮೊಬೈಲನ್ನು?
ಏನು ವಿಚಾರ ಪ್ರಶ್ನೆ ಮಾಡಿದ್ರು ಸರ್ ನಿಮಗೆ?
ಇಲ್ಲ, ಎಲ್ಲ ವಿಚಾರದಲ್ಲೂ ಕೇಳ್ತಾರಲ್ಲ. ಈಗ ಒಂದು ಇದರಲ್ಲಿ ಬಂದರೆ ಎಲ್ಲ ವಿಷಯವನ್ನು ಕೇಳ್ತಾರೆ. ನಾನು ಆ ವಿಷಯಗಳೆಲ್ಲ ಹೇಳ್ತಾ ಇದ್ದೀನಿ.
ಬಟ್ ಪರ್ಟಿಕ್ಯುಲರ್ ಆಗಿ ಏನು ಯಾವ ವಿಚಾರವಾಗಿ ನೀವು ಏನಾದರೂ ಇಂಥದ್ದು ವಿಚಾರ ಅಂತ ಏನಾದ್ರು?
ಅಲ್ಲ, ಈ ಹೋರಾಟದಲ್ಲಿ ಯಾಕೆ ಬಂದಿದ್ದು, ಹೆಂಗೆ ಬಂದಿದ್ದು ಎಲ್ಲ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸರ್, ತುಂಬ ಯೂಟ್ಯೂಬರ್ಗಳಿದ್ದಾರೆ, ನಿಮ್ಮನ್ನೇ ಯಾಕೆ ಇಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ ಅಂತ?
ಗೊತ್ತಿಲ್ಲ ಗೊತ್ತಿಲ್ಲ. ನಾನು ಸುಮಾರು ಜನ ಇರ್ಬೋದು,
ನಿಮಗೆ ಡೌಟ್ ಬಂದಿಲ್ವಾ ಸರ್? ತುಂಬ ಜನ ಯೂಟ್ಯೂಬರ್ಗಳಿದ್ದಾರೆ, ನಾನು ಒಂದು ವಿಡಿಯೋ ಮಾಡಾಕಿದ್ದಕ್ಕೆ ನನ್ನ ಇಷ್ಟೊಂದು ಇದು ಮಾಡ್ತೇನೆ ಅಂತೇಳಿ. ಯಾಕಂದ್ರೆ SIT investigation ಮಾಡ್ತಾ ಇದ್ರೆ ಸುಮ್ಮನೆ ಮಾಡೋದಿಲ್ಲ.
ಇರತ್ತೆ, ಅದೇ ಇರತ್ತೆ ಇರತ್ತೆ ಇರತ್ತೆ.
ಯಾಕಂದ್ರೆ ನೋಡಿ, ರ್ಯಾಂಪೇಜ್ ಕುಡ್ಲಾ ನಿಮ್ಗಿಂತ ಮುಂಚೆ ಹೋದ ರ್ಯಾಂಪೇಜ್ ಕುಡ್ಲಾ, ವಾರ್ತಾ ಭಾರತಿ ಅವರೆಲ್ಲ ಹೋಗಿದ್ರು.
ಏನಂತೇಳಿ ಅದು ಗೊತ್ತಿಲ್ಲ. ಅದೇ ಅದೇ,
ಆದರೆ ಅವ್ರನ್ನೆಲ್ಲ ಬಿಟ್ಟಿದೆ, ಅವ್ರನ್ನ ಇನ್ನೂ ಎನ್ಕ್ವೈರಿ ಆಗಿಲ್ಲ. ನಿಮ್ಮನ್ನೇ ಕರ್ಸಿದಂದ್ರೆ ಏನೋ ಒಂದು ಇದಿತ್ತಂತಲ್ವಾ?
ಯಾಕೆಂದರೆ ನಾವು ಕೇರಳದಲ್ಲಿ ಮಾಡ್ತಾ ಇರೋದಲ್ಲ.
ಹಾಂ
ನಂದು ಒಂದು ಲೈವ್ ಒಂದು ಲಕ್ಷಗಟ್ಟಲೆ ಹೋಗ್ತದೆ.
ಹಾಂ,
ಅದು ಯಾರಿಗೋ ತೊಂದರೆ ಆಗ್ತಾ ಇರ್ಬೋದು, ಅದೇ ಇರ್ಬೋದು, ಯಾರಿಗೋ ಅದು ಗೊತ್ತಿಲ್ಲಲ್ಲ.
ಯಾರಿಗೆ ತೊಂದರೆ ಆಗ್ತಾ ಇರೋದು?
ಹಾಗೆ ನೋಡಿದ್ರೆ ಇಲ್ಲಿದ್ದು ಕೆಲವು ಯೂಟ್ಯೂಬರ್ದು ಕೂಡ ಲಕ್ಷಗಟ್ಟಲೆ ಹೋಗ್ತಾ ಇದೆ. ಅವರನ್ನು ಬಿಟ್ಟು ನಿಮ್ಮನ್ನೇ ಯಾಕೆ ಅಂತ?
ಸಮೀರ್ MD ತುಂಬ ಹೋಗಿತ್ತು.
ಹಾಂ, ಹೋಗಿದೆ ಹೋಗಿದೆ ಹೋಗಿದೆ.
ಸಮೀರ್ MDಯನ್ನು ಕೂಡ
ಅವನಿಗೆ
ಸಮೀರನ್ನು SIT ಕರೀಲಿಲ್ಲ.
SIT ಕರೀಲಿಲ್ಲ, ಪೊಲೀಸ್ನವ್ರು ಕರೆದದ್ದು.
ಕರೀಲಿಲ್ಲ, ಅಷ್ಟು ದೊಡ್ಡವನ ನಾನು?
ಬಟ್ ಅದು
ನನಗೆ ಗೊತ್ತಿಲ್ಲ. ನಾನು ಅವ್ರು ಕರೆದಿದ್ದಾರೆ, ಈಗ ಮೂರನೇ ದಿನ ಆಯಿತು, ಕ್ವಶನ್ ಕೇಳ್ತಾ ಇದ್ದಾರೆ.
ನೀವು
ಇವತ್ತು ಬಿಡ್ತಾರೆ ನನಗೆ, ತೊಂದರೆ ಇಲ್ಲ.
ಮನಫ್, ನೀವು ವಿಡಿಯೋ ನಿಮ್ಮ ಇದರಲ್ಲಿ ಅಪ್ಲೋಡ್ ಮಾಡಿದಿರಿ ತಲೆಬುರುಡೆದು,
ನೀವೊಂದು ವಿಡಿಯೋ ಹಾಕಿದಿರಿ, ಅಪ್ಲೋಡ್ ಮಾಡಿದಿರಿ,
ಹಾಂ ಹಾಂ,
ಅದನ್ನು ನೀವೇ ಶೂಟ್ ಮಾಡಿದ ಅಥವಾ ನಿಮ್ಗೆ ಯಾರಾದರೂ ತಂದು ಕೊಟ್ಟಿರೋದು?
ಇಲ್ಲ ಇಲ್ಲ, ಬೇರೆ ಕೊಟ್ಟರು ಅದು.
ಅದು ಯಾರು ಯಾರು ಕೊಟ್ಟಿದ್ದು
ಅಲ್ಲ, ಅದು ಇಲ್ಲಿ ಹೇಳಕ್ಕೆ ಅವಶ್ಯಕತೆ ಇಲ್ಲಲ್ಲ.
ಅದನ್ನು ಕೇಳಿದಾರ ಸರ್? ಅದನ್ನು ಕೇಳಿದಾರ?
ಕೇಳಿದ್ದಾರೆ.
ನಿಮ್ಮ ಜುಲೈ 11ರಂದು ನೀವು
ಅದು ಕೇಳಿದ್ದಾರೆ. ನನಗೆ ಈಗ 42 ವರ್ಷ ಆಯಿತು ನಾನು ಹುಟ್ಟಿ. ಆ 42 ವರ್ಷದ ಹಿಸ್ಟ್ರಿ ನಾನು ಹೇಳಿದ್ದೀನಿ.
ಈಗ ಜುಲೈ 11ರಂದು ನೀವು ಅಪ್ಲೋಡ್ ಮಾಡಿದ್ದು, ಅದು ನಿಮಗೆ ಸಿಕ್ಕಿದ್ದು ಯಾವಾಗ ಅಂತ?
ಹ್ಞೂ, ಅಲ್ಲ, ಅದು ನಾನು ಹೇಳಿದ್ದೀನಿ ಅಲ್ಲಿ. ಮತ್ತೊಂದು ಏನಂದರೆ, ನೀವು ಪೂರ್ತಿ ಪ್ರಸಾರ ಮಾಡ್ತಾ ಇಲ್ಲ.
ಅಲ್ಲ, ನೀವು ಪೂರ್ತಿ ಹೇಳಿದ್ರೆ ಪ್ರಸಾರ ಮಾಡ್ಬೋದು.
ನಾನು ನಿಮಗೆ ಏನು ಹೇಳಿದ್ರು ಯಾವುದು,
ಈಗ ನಾನು ಕೇಳಿರೋದು ಮನಫ್, ಒಂದು ನಿಮಿಷ.
ನಿನ್ನೆ ಒಂದು 13 ಮಿನಿಟು ನಾನು ನಿಮ್ಮ ಹತ್ರ ಮಾತಾಡಿದೆ. ನೀವು ಬರೀ 2 ಮಿನಿಟು ಒಂದು
ಕಟ್ ಕಟ್ ಮಾಡಿ ಹಾಕಿದ್ದಾರೆ, ಬೇರೆ ಬೇರೆ ಮಾಡಿ
ಅದು ಬೇರೆ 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 ಜನ ಬೇರೆ ಬೇರೆ
ಅಲ್ಲ.
ಹಾಕಿದ್ದಾರೆ.
ರೀತಿಯಲ್ಲಿ ಹಾಕಿದ್ದಾರೆ.
ನೀವು ಏನಂದರೆ, ನಾವು ಈಗ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಿಮಗೆ ತಿಳಿಸ್ಲಿಕ್ಕೆ ಅಲ್ಲ, ಜನಗಳಿಗೆ ತಿಳಿಸ್ಲಿಕ್ಕೆ ನಾವು ಮಾತಾಡ್ತಾ ಇರೋದು. ಏನು ನಿಜ ಏನು ಸುಳ್ಳು ಅಂತೇಳಿ. ಆವಾಗ ನೀವು ಆ ಪೂರ್ತಿ ಹಾಕಬೇಕು, ಯಾವುದು ಬಿಟ್ಬಿಡಬಾರ್ದು.
ಅಲ್ಲ, ಅದು ಮಾತಾಡಿದಾನೆ ರಿಪೀಟ್ ಮಾತಾಡಿದರೆ ಹಾಕ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಆವಾಗ ನಾನು 13 ಮಿನಿಟಲ್ಲಿ ಬರೀ 2 ಮಿನಿಟಿನ
ಏನಾದರೂ ವಿಷಯ ಇದ್ರೆ ಅದೇ 13. ಹೌದೌದೌದು.
ಅಲ್ಲ, ಅದು
ಅಲ್ಲ, ವಿಷಯ ಏನಾದರೂ ಇದ್ರೆ
ಅಲ್ಲ,
ಕಟ್ ಕಟ್
ನೀವು
ನಿಮಗೆ ಅವಶ್ಯ ಇದ್ದಿದ್ದು ಮಾತ್ರ ಹಾಕೋದು, ಬಾಕಿ ಇದ್ದದೆಲ್ಲ ಬಿಡೋದು ಅದು
ಮಾಡಿ ಹಾಕಿದ್ದು ಅಂತ
ಅವಶ್ಯಕತೆ ಇಲ್ಲ.
ಇಲ್ಲ.
ಯೂಟ್ಯೂಬಲ್ಲಿ ಹಾಕ್ತಾರೆ.
ನೀವು ನಾವು ಇಲ್ಲ ಒಂದು
ಅದು ಯೂಟ್ಯೂಬ್ ಚಾನಲ್ ಅಲ್ಲ ಸರ್.
ಅಲ್ಲ, ನೀವು
ನಾನು ಒಂದು ಮೀಡಿಯಾ ಪರ್ಸನ್, ನನಗೆ ಗೊತ್ತಿದೆ ಏನು ಹೇಳಿದ್ವಿ ಅದು ಪೂರ್ತಿ ಹಾಕಬೇಕು, ಆವಾಗ ಕರೆಕ್ಟ್ ಆಗುತ್ತೆ.
ಸರ್, ನೀವು ಕ್ಲಾರಿಟಿ ಅಲ್ಲ ಸರ್, ನೀವು ಕರೆಕ್ಟಾಗಿ ಕ್ಲಾರಿಟಿ ಕೊಟ್ಟರೆ ನೀವು ಒಬ್ಬ ಯೂಟ್ಯೂಬರ್ ಅನ್ನೋ ಕಾರಣಕ್ಕೆ ಇಷ್ಟು ದಿನದ
ಜನಗಳಿಗೆ ಕ್ಲಾರಿಟಿ ಬೇಕಲ್ಲ.
ನೀವು
ವಿಚಾರಣೆ ಅವಶ್ಯಕತೆ ಇದೆಯಾ ಅಂತ. ಖಾಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಇಷ್ಟು ದಿನ ವಿಚಾರಣೆ
ಅದು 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 ನಾವಲ್ಲಲ್ಲ, ಅದು ಡಿಸೈಡ್ ಮಾಡೋದು SIT ಅವರಲ್ಲ. ಎಷ್ಟು ದಿನ ಬೇಕು, ಎಷ್ಟು ದಿನ ಇವರಿಗೆ ಕ್ವಶನ್ ಮಾಡಬೇಕು, ಅದೆಲ್ಲ ಯೂಟ್ಯೂಬ್ ಅವ್ರದ್ದು ಅಲ್ಲ, SIT ಅವ್ರದ್ದು ಕೆಲಸ
ಅಲ್ಲ, ನಿಮ್ಮನ್ನೀಗ ಬೆಳಿಗ್ಗೆ ಕರ್ಸ್ಕೊಂಡು ರಾತ್ರಿವರೆಗೆ ವಿಚಾರಣೆ ಮಾಡ್ತಾರೆ, ಕೂರಿಸ್ತಾರ ಖಾಲಿ?
ಅಲ್ಲ. ಅದು ಪೂರ್ತಿ ಫುಲ್ ಟೈಮೆಲ್ಲ ಕ್ವಶನ್ ಮಾಡಲ್ಲ, ಆಗಲ್ಲಲ್ಲ.
ಒಂದು ಅಲ್ಲ, ದಿನದಲ್ಲಿ ಎಷ್ಟು ಗಂಟೆ ಮಾತಾಡಿಸ್ತಾರೆ?
ಮತ್ತೆ ಮತ್ತೆ ಬುರುಡ ಎಲ್ಲ ಸ್ಕಲ್ಟನ್ ಬರ್ತಾ ಇದೆ, ಅದು ಅದ್ರ ಬಗ್ಗೆನೂ ತನಿಖೆ ಆಗಬೇಕಲ್ಲ ಇವರಿಗೆ.
ಎಲ್ಲಿಂದ
ಎಲ್ಲ ಎಲ್ಲಿಂದ ಆದರೂ ಬರ್ತಾ ಇದೆಯಲ್ಲ,
ನಿನ್ನೆ ಬಂದಿತ್ತಾ?
ಬರ್ತಾ ಇದೆಯಾ?
ಏನು ಬರ್ತಾ ಇದೆ ಅದೆಲ್ಲ ಹೇಳ್ತಾರೆ ಅವರು. ಆಮೇಲೆ ಎಲ್ಲ ನಿಜ ಹೊರಗಡೆ ಬರುತ್ತೆ, ಟೈಮ್ ಇದೆಲ್ಲ.
ಈಗ ನಿಮ್ಮ ಹೋರಾಟ ಮತ್ತೆ ಮುಂದುವರಿಯುತ್ತಾ ಹೇಗೆ?
ಹಾಂ, ನಾವು ಸತ್ಯದ ಪರವಾಗಿ ಇದ್ದೀನಿ. ನಾನು ಮತ್ತೊಂದು ವಿಷಯ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾರಿಗೂ ಯಾರಿಗೆ ಪರವಾಗಿ ನಾವು ಏನು ಅವರನ್ನು ಸೇವ್ ಮಾಡಲಿಕ್ಕೆ ಈ ಹೋರಾಟಕ್ಕೆ ಬಂದಿಲ್ಲ. ಏನು ಯಾರು ಸುಳ್ಳು ಅಪಪ್ರಚಾರ ಮಾಡಿದ್ದಾರೆ, ಯಾರು ಇಲ್ಲಿ ಗಿಲ್ಟಿ ಇದೆ, ಅವರಿಗೆ ಎಗೇನ್ಸ್ಟಾಗಿ ನಿಲ್ತೀವಿ ನಾವು. ಅದು ಯಾರಿರಲಿ, ಇಂಥ ಸೈಡ್ ಅಂಥ ಸೈಡ್ ಏನಿಲ್ಲ. ನನಗೆ ಏನೇನು ಮಾಹಿತಿ ಇದೆ ಅದು ಕ್ಲಿಯರಾಗಿ ಹೇಳ್ತೀನಿ. ನಾವು ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಅದರಲ್ಲಿ ನಮ್ಮವರು ಏನಾದರೂ ತಪ್ಪು ಮಾಡಿದ್ರೂ ಹೊರಗಡೆ ನಾವು ಹೇಳ್ತೀವಿ.
ನಿಮ್ಮವ್ರು
ಅಲ್ಲ ಮನಫ್ ಅವರೇ, ಈಗ
ಹ್ಞೂ, ಅಲ್ಲ ಅಲ್ಲ, ಅದೆಲ್ಲ
ತಪ್ಪು ಮಾಡಿದಾರಾ ಸರ್?
ಮನಫ್ ನೀವು ಸತ್ಯದ
ಅನ್ನಿಸ್ತದ
ಮಾಡಿದ್ರು ಅದೇ.
ಪರವಾಗಿ dharmasthala ಗ್ರಾಮದಲ್ಲಿ ಆಗಿರೋದನ್ನ
ಹಾಂ, ಅಲ್ಲ, ಸತ್ಯ ಅಂದರೆ ನಮ್ಮ ಇದರಲ್ಲಿ ಯಾರಾದರೂ ಸುಳ್ಳು ಏನಾದರೂ ಕಿತಾಪತಿ ಮಾಡಿದ್ರು ನಾವು ಎಲ್ಲ ನಮ್ಮ
ಮಾಡಿದಾರಾ ಸರ್? ಮಾಡಿದಾರಾ?
ನಿಮ್ಗೆ ಅನ್ನಿಸ್ತದ?
ಅಲ್ಲ, ನಿಮ್ಮ ಗಮನಕ್ಕೆ ಏನಾದರೂ
ಅದೇನಿದೆ ಅದು ಬರುತ್ತೆ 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 ಬರುತ್ತೆ
ನಿಮ್ಗೆ ಅನ್ನಿಸ್ತಾ
ಬಂದಿದೆಯಾ?
ಇಲ್ಲ ಬರುತ್ತೆ.
ಇದೆಯಾ ಆ ರೀತಿ?
ಹಂಗಿದ್ರೂ ಅದು ನಾವು ಹೊರಗಡೆ ಬರಬೇಕು ಆ ವಿಷಯಗಳು.
ಮನಫ್ ಅವರೇ, ನೀವು
ಅದೇ ಕಾರಣಕ್ಕೆ ವಿಚಾರಣೆ ಆಗ್ತಿದೆಯಾ ಸರ್?
ಅದರಲ್ಲಿ ಇಲ್ಲಿ ಈ ಸೌಜನ್ಯ ಹೋರಾಟದಲ್ಲಿ ಅಂತ ಏನಾದರೂ ಮ್ಯಾನಿಪುಲೇಟಿಂಗ್ ಯಾರಾದರೂ ಮಾಡಿದರೆ ಅದು ಹೊರಗಡೆ ಬರುತ್ತೆ.
ಸೌಜನ್ಯ ಅಲ್ಲ, ಸೌಜನ್ಯ ಹೋರಾಟದ ಬಗ್ಗೆ ಯಾರು ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ ಹೇಳೋದಲ್ಲ.
ಹಾಂ, ಇಲ್ಲ ಅಲ್ಲ, ನೀವು ನಿಮ್ಮ
ಈಗ ಈ ಒಂದು ಪ್ರೆಸೆಂಟ್ ಕೇಸ್ ಬಗ್ಗೆ ಮಾತನಾಡೋದು.
ಇಲ್ಲ, ಸೌಜನ್ಯ ವಿಚಾರದ ಬಗ್ಗೆ ನಾವು ಕ್ವಶನ್ ಕೇಳ್ತಾ ಇಲ್ಲ, ಪರ್ಟಿಕ್ಯುಲರ್ ಬುರುಡೆ ಪ್ರಕರಣದ
ಯಾರು ಕೇಳ್ತಾ ಇಲ್ಲ. ನೀವು ಸೌಜನ್ಯರನ್ನ
ಅಲ್ಲ, ಅದು ಅದು
ಸೌಜನ್ಯ ಇದಕ್ಕೂ
ಸುಮ್ಮನೆ ಯಾಕೆ ತರ್ತೀರಾ ಅಂತ ಗೊತ್ತಾಗಬೇಕು.
ಬುರುಡೆ ವಿಷಯದಲ್ಲೂ ಏನು ನಿಜ ಇದೆ ಅದು SIT ಅವರು ಹೇಳ್ತಾರೆ ನಿಮಗೆ.
ತಡಕ್ ಹಾಕಿ
ನಾವು ಅವರಿಗೆ ಕೊಡೋ ಮಾಹಿತಿಗಳೆಲ್ಲ ಕೊಟ್ಟಿದ್ವಿ, ಏನೇನು ಎವಿಡೆನ್ಸ್ ಬೇಕು ಅದು ಕೊಟ್ಟಿದ್ವಿ, ಅದು ಕರೆಕ್ಟಾಗಿ ಬರುತ್ತೆ. ಅದರಲ್ಲಿ ಯಾರಿಗೂ ಏನೂ ಮಾಡೋಕ್ಕಾಗಲ್ಲ. ಸುಳ್ಳು ಮಾಡಿ ಒಂದು ವಿಷಯ ಸತ್ಯ ಗೆಲ್ಲಬೇಕಂದ್ರೆ ಸತ್ಯ ಮಾರ್ಗದಲ್ಲೇ ಹೋಗಿದ್ರೆ ಗೆಲ್ಲತ್ತೆ.
ಅಲ್ಲ ಮುನಾಫ, ಈಗ
ಸತ್ಯ ಗೆಲ್ಲಲಿಕ್ಕೆ ಸುಳ್ಳು ದಾರಿ ನಾವು ತಗೊಂಡಿದ್ರೆ ಗೆಲ್ಲಲ್ಲ. ಅಷ್ಟು ಅಷ್ಟು ಗೊತ್ತಾಗಿದ್ದೆ ಬರ್ತದೆ.
ಮನಫ್ ಅವ್ರೆ, ಈಗ ನೀವು
ಹಾಂ, ಮತ್ತು ನಾನು ಪೂರ್ತಿ ಈಗ ಇಲ್ಲಿ ಹೇಳಿದರೆ SIT ಅವರು ನನಗೆ ಹೇಳ್ತಾರೆ, ಮುನಾಫಣ್ಣ ನೀವು ಹೋಗ್ಬಿಟ್ರಿ, ಯಾಕೆಂದರೆ
ಅಲ್ಲ ಸರ್, ಈಗ
ಹಾಗಾದ್ರೆ ಅಲ್ಲ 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 ಅಲ್ಲ
SITಯಲ್ಲಿ ನಾವು ಕೇಳೋ ಎಲ್ಲ ಕ್ವಶನು ಚಾನಲ್ ಅವ್ರು ಕೇಳಿದ್ದಾರೆ, ಮತ್ತು
ಮನಫ್ ಅವರೇ
ಅಲ್ಲ ಅಲ್ಲ
ಸುಳ್ಳು ದಾರಿ ಅಲ್ಲ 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 ಸರ್, ಅಲ್ಲ
ನನ್ನ ಚಾನ್ಸ್ ಹೋಗ್ಬಿಡತ್ತೆ.
ನೀವ್ ಹೇಳಿದ ಮಾತು ಈಗ
ಸರ್, ಈಗ ಸುಳ್ಳು ದಾರಿ
ಹಾಂ,
ಸತ್ಯ ಸತ್ಯ ಇದು ಮಾಡ್ಲಿಕ್ಕೆ ಸುಳ್ಳು ದಾರಿಗೆ ಹೋಗಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಇಲ್ಲ ಇಲ್ಲ, ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ಸ್ಪಷ್ಟವಾಗಿ ಕೇಳ್ಕೊಡ್ರಿ.
ಹೋರಾಟಗಾರರು ಅಲ್ಲ, ಹೋರಾಟಗಾರರ ಆ ಥರ ಹೋಗಿದ್ದಾರೆ ಅಂತ ಅನ್ಸುತ್ತೆ.
ಸತ್ಯ ಗೆಲ್ಲಬೇಕಂದ್ರೆ ಸತ್ಯ ದಾರಿಯಲ್ಲಿ ಹೋಗಬೇಕು. ಬೇರೆ ಯಾವ ದಾರಿಯಲ್ಲಿ ಹೋಗಿದ್ರು ಸತ್ಯ ಗೆಲ್ಲಲ್ಲ.
ಮನಫ್
ಅದಕ್ಕೆ ಎಲ್ಲರೂ ಸತ್ಯದಲ್ಲೇ ಇದ್ದಾರೆ, ನೀವು ಅದು ತಿಳ್ಕೊಳ್ರಿ.
ನೀವು
ಈಗ ನಾನು ಹೇಳಿದ್ದನ್ನು ಟ್ವಿಸ್ಟ್ ಮಾಡ್ಕೊಂಡು ಮತ್ತೆ news ಕೊಡಬೇಡ್ರಿ. ನಾನು ಹೇಳ್ತಾ ಇರೋದು ಸತ್ಯ ಗೆಲ್ಲಿಕ್ಕೆ.
ಇಲ್ಲ, ನಿಮ್ಮ ಹೇಳಿಕೆ ಟ್ವಿಸ್ಟ್ ಆಗಲ್ಲ. ನೀವು
ನೀವು ಹೇಳಿದನ್ನೇ ಹಾಕೋದು, ಆಗ ಜನ ಡಿಸೈಡ್ ಮಾಡ್ತಾರೆ.
ಅದೇ ಸತ್ಯ ಗೆಲ್ಲಿಕ್ಕೆ ನೀವು ಮಾಡ್ಕೊಳ್ರಿ, ಸತ್ಯ ಗೆಲ್ಲಲಿಕ್ಕೆ ಸತ್ಯದ ಮಾರ್ಗದಲ್ಲೇ ಹೋಗಬೇಕು.
ಮನಫ್ ಅವರೇ, ನೀವು
ಬೇರೆ ಮಾರ್ಗ ತಗೊಂಡಿದ್ರೆ ಗೆಲ್ಲಲ್ಲ. ಅದೇ ನೀವು ತಿಳ್ಕೋಬೇಕು. ಈಗ ನಾವೆಲ್ಲರೂ ಹೋಗ್ತಾ ಇರೋದು ಸತ್ಯ ಮಾರ್ಗದಲ್ಲಿ.
ಮನಫ್, ನೀವೀಗ ಸತ್ಯ ಹೊರಗೆ ಬರಬೇಕು ಅಂತ dharmasthala ಗ್ರಾಮದ ಶವದ ಹೂತಿಟ್ಟ ಪ್ರಕರಣದ ಬಗ್ಗೆ ನೀವು ವಿಡಿಯೋ ಮಾಡಿದಿರಿ. ಇದನ್ನು ಹೊರತುಪಡಿಸಿ ಬೇರೆ ಎಲ್ಲಾದರೂ ಗ್ರಾಮದ್ದು ನೀವು ಮಾಡಿದ್ದೀರಾ ಈ ರೀತಿ ಸತ್ಯ ಹೊರಗೆ ಬರಬೇಕು ಅಂತ?
ಯಾವುದು
dharmasthala ವನ್ನು ಮಾಡಿದ್ದೀರಿ ನೀವು.
ಹ್ಞೂ ಹ್ಞೂ ನೀವು ಇದ್ರೆ ಹೇಳ್ರಿ, ನಾನು ಬರ್ತೀನಿ ನಿಮ್ಮ ಜೊತೆಗೆ.
ಅದೇ ರೀತಿ ಎಲ್ಲಾದರೂ ಬೇರೆ ಗ್ರಾಮ ಅಲ್ಲ, ನೀವು
ಅಲ್ಲ ಈಗ
ಅಲ್ಲ ಅಲ್ಲ ಅಲ್ಲ,
ಇದರ ಮೊದಲು ಮಾಡಿದ್ದೀರಿ. ನಾವು ಹೇಳಿದ್ದು
ಸೌಜನ್ಯ
ಈಗ ಈಗ ನಾನು ಒಬ್ಬನೇ, ಬೇರೆ ಯಾರೋ ಹೇಳಿ ಬಂದಿದ್ದೀನಿ ಅಲ್ಲ, ಅಲ್ಲ ಬೇರೆ ಯಾರೋ,
ಬಂದದ್ದಲ್ಲ ನೀವು. ನಾನು ಹೇಳಿ ನೀವು dharmasthala ಕ್ಕೆ ಬಂದದ್ದಲ್ಲ. ಸರಿ, ಹಾಗೆ ನಿಮಗೆ ಇದರ ಮೊದಲು
ಈಗ ನೀವು
ಅದೇ ನಾನು
dharmasthala ಕ್ಕಿಂತ ಮೊದಲು
ಹೇಳಿದ್ರಿ, ನೀವು ಮೊನ್ನೆ ನಿನ್ನೆ ಹೇಳಿದ್ರಿ, ನಾನು ಅಲ್ಲಲ್ಲ ನೀವು ನಿನ್ನೆ ಹೇಳಿದ್ರಿ ಬೆಳ್ತಂಗಡಿ ನನ್ಗೆ ಗೊತ್ತಿದೆ, ನಾನು ಸೌಜನ್ಯ ಕೇಸ್ ಅಲ್ಲ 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 ಸೌಜನ್ಯ ಅಲ್ಲ
ಬೇರೆ ಯಾರೋ ಹೇಳಿದ್ಕೆ ಅದೇ ನೀವು ಎಲ್ಲ ಹೋಗಿ ಸುಮಾರು ಜನ ಹೋಗಿ ಕೇಳಿದಾರಲ್ಲ.
ಅಲ್ಲ, ನೀವು ಬೇರೆ,
ಇಲ್ಲಿ ನೋಡಿ ಸೌಜನ್ಯ ಪ್ರಕರಣ ಆಗಿ ತುಂಬಾ ವರ್ಷ ಆಯ್ತು. ನೀವು ಅದಕ್ಕಿಂತ ಮೊದಲು ವಿಡಿಯೋ ಮಾಡಿದ್ರಾ? ಅಂದ್ರೆ ಈಗ ಮೊನ್ನೆಗಿಂತ ಮೊದಲು ಸೌಜನ್ಯ ಪ್ರಕರಣದ ವಿಡಿಯೋ ಮಾಡಿದ್ರಾ?
ಯಾವ ವಿಷಯಕ್ಕೆ? ಇಲ್ಲ ಅಲ್ಲ, ನಾನು ಹೇಳ್ತಾ ಇದ್ದೀನಿ, ನೀವು ಯಾಕೆ ಈಗ ಇಂಡಿಪೆಂಡೆಂಟ್ ಹೋರಾಟದಲ್ಲಿ ನೀವು ಯಾಕೆ ಇರಲಿಲ್ಲ?
2013 ಅಲ್ಲ, ನಾವಿದ್ವಿ, ನಾನು 12ರಿಂದ ಇದ್ದೀನಿ,
ಇದು
ನಾವೆಲ್ಲ ಕಡೆ ಇದ್ವಿ.
2013ರಿಂದ ಇದ್ದೀವಿ. ನೀವು ನೋಡಿದೀರಾ?
47, 1047ರಲ್ಲಿ ನೀವು ಇದ್ರಾ?
ಅಲ್ಲ 1047
ಅಲ್ಲ,
ಅಲ್ಲ ಅಲ್ಲ, ನಾವು ಇರೋ
ಹುಟ್ಟಿಲ್ಲಲ್ಲ
ಇಂಡಿಪೆಂಡೆನ್ಸ್ ಇದಲ್ಲ ನಾವು
ಟೈಮಲ್ಲೆಲ್ಲ ಇರೋದು.
ನೀವು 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 ಹುಟ್ಟಿರ್ಲಿಲ್ವಾ? ನಿಮ್ ಯೂಟ್ಯೂಬ್ ಇರ್ಲಿಲ್ವಾ?
ಯಾವುದು?
ನೀವು ಇರ್ಲಿಲ್ವಾ ಆಗ? ಅಲ್ಲ
ಇಲ್ಲ ಇಲ್ಲ,
ಸೌಜನ್ಯ ಪ್ರಕರಣ ಆಗಿರ್ಲಿಲ್ವಾ?
ನೀವೇ ಹೇಳಿದ್ರಲ್ಲ ನೀವು ಬೆಳ್ತಂಗಡಿಯಲ್ಲಿ ಇದ್ವಿ ಅಂತ.
ಆ ಟೈಮಲ್ಲಿ ನನಗೆ ಯೂಟ್ಯೂಬ್ ಇರಲಿಲ್ಲ.
ಆ ಟೈಮ್ ಅಲ್ಲ ನೀವಿದ್ರ ಇಲ್ಲಿದ್ರಾ?
ನಾನು ಮಾತಾಡಿದ್ದೆ, ಗೊತ್ತಿದೆ.
ಆ ಪ್ರಕರಣದ ಬಗ್ಗೆ ಗೊತ್ತಿತ್ತಾ? ಯಾವ್ದ್ರಲ್ಲಿ ಮಾತಾಡಿದ್ರಿ?
ಅಲ್ಲ, ಅದಲ್ಲ,
ನಾನು ನನ್ನ ದೇವರ ಹತ್ರ ಮಾತಾಡಿದ್ದೀನಿ, ಮತ್ತೇನು ಹೇಳೋದು ನಿಮ್ಮ ಹತ್ರ?
ನೀವು ಹಾಗೆಲ್ಲ ಮಾತಾಡಬಾರ್ದು.
ನೀವು ಚೆಕ್ ಮಾಡ್ಕೊಳ್ರಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಬರೀ 1 ವರ್ಷ ಆಗ್ತಾ ಬರ್ತಾ ಇದೆ. ನನಗೆ 2 ದಿನದಲ್ಲಿ 5 ಲಕ್ಷ ಸಬ್ಸ್ಕ್ರೈಬರ್ಸ್ ಏರಿದು, ಗೊತ್ತಾಯ್ತಾ?
ಅದು ಇದರಲ್ಲಿ ಅಲ್ಲ, ಯಾವ್ದ್ರಲ್ಲಿ?
ಯಾವುದ್ರಲ್ಲಿ ಇರಲಿ, ನಾನು ಲೇಟೆಸ್ಟ್ ಯೂಟ್ಯೂಬರ್, ಅದು ಹೊಸವನು.
ಅಲ್ಲ, ಅದಕ್ಕಿಂತ ಮೊದಲು ನಿಮಗೆ
ನಾನು ಹೇಳ್ತಾ ಇರೋದು ಗೊತ್ತು ಮಾಡ್ಕೊಳ್ರಿ.
ಅಲ್ಲ, ಹಾಗಾದ್ರೆ ಸಬ್ಸ್ಕ್ರೈಬ್ ಆಗಿ ಸರ್
ನಾನು ಯಾವಾಗ ಬಂದಿದ್ದಂತಲ್ಲಿ ವಿಷಯ ಅಲ್ಲ.
ಅಲ್ಲಿ ಕೇಳಿ ಕೇಳಿ ಅಲ್ಲಿ
ವ್ಯೂಸ್ಗಾಗಿ ಮಾಡಿದ್ರ ಹಾಗಾದ್ರೆ ಈ ವಿಚಾರವನ್ನು?
ಯಾವುದು?
ಸಬ್ಸ್ಕ್ರೈಬ್ಗಾಗಿ.
ಸಬ್ಸ್ಕ್ರೈಬ್ ಯೂಸ್ಗಾಗಿ.
ಅಯ್ಯೋ, ನಾನು ಹಂಗೆ ಹೇಳಿದಿನ,
ಅಲ್ಲ ನೀವೇ ಹೇಳಿದ್ರ 5 ಲಕ್ಷ ಬಂತು
2 ದಿನದಲ್ಲಿ 5
5
ಅಂತ 2 ದಿನ.
ಲಕ್ಷ ಅಂತ ಹೇಳ್ತೀರಿ, ಯಾವತ್ತು?
ಲಕ್ಷ ಆವತ್ತು ಆಗಿದ್ದು, ಶಿರೂರಲ್ಲಿ ಆಗಿದ್ದು. ಅದು ನಾನು ಹೊಸ ಯೂಟ್ಯೂಬರ್, ಗೊತ್ತಾಯ್ತಲ್ಲ?
ನೀವು ಕಂಟೆಂಟ್ ಹುಡುಕ್ತಾ ಇದ್ದೀರಾ ಅಥವಾ ಹೋರಾಟ ಮಾಡ್ತಾ ಇದ್ದೀರಾ?
ಅಲ್ಲ, ನೀವು ಹಂಗೆ ಏನು ಬೇಕಾದರೂ ತಿಳ್ಕೊಳ್ರಿ.
ಅಲ್ಲ ಅಲ್ಲ ಕೇಳಿದ್ದಾರೆ,
ನಾವು ತಿಳ್ಕೊಳ್ಳೋಕ್ಕಿಂತ ನೀವು ಹೇಳಿದ್ರೆ
ನಾವು
ನೀವು ಹೇಳಿದ್ರಲ್ಲೇ ಇದೆ.
ಒಳ್ಳೇದಲ್ಲ, ನೀವು ಹೇಳಿದ್ರೆ ಒಳ್ಳೇದಲ್ಲ.
ನಿಜಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟನ ಮುಂದುವರ್ಸ್ತಾ ಇರುತ್ತೆ, ಅದೇ ಗೆಲ್ಲೋದು. ನಾವು ಈಗ ಈಗ ಈ ವಿಷಯದಲ್ಲಿ ಕರೆಕ್ಟಾಗಿ SIT ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಅದು ಮಾಡೋಕ್ಕೆ ಬಿಡಬೇಕು. ನಾವು ನಮ್ಮ ಸೈಡಿಂದ ಏನೇನು ಅವರಿಗೆ ಮಾಹಿತಿಗಳು ಕೊಡೋದಿದೆ ಅದು ಕೊಡ್ತಾನೆ ಇದ್ದೀನಿ.
ದಾಖಲೆ.
ಓಕೆ ಓಕೆ, ಎಲ್ಲ ಕೊಡ್ತಾ ಇದ್ದೀನಿ.